Hi hello guys, welcome back to my new vlog. Guys, cake ತಗೊಂಡು ಬರಕ್ಕೆ ಹೋಗ್ತಾ ಇದ್ದೀವಿ ಈಗ. ಬನ್ನಿ ಗೈಸ್, ಹೋಗೋಣ. ಟ್ರಾಫಿಕ್ ಅಂದರೆ ಅಲರ್ಜಿ ನೋಡಿ ಗೈಸ್, ಹೆಂಗಿದ್ದಾರೆ ಟ್ರಾಫಿಕ್. ಅದ್ರಲ್ಲಿ ಬೇರೆ ಈ ಆಟೋಗಳನ್ನ ಹೊತ್ಕೊಂಡು ಬಂದ್ಬಿಡ್ತಾರೆ, ಹೋಗೋಕ್ಕೆ ಆಗಲ್ಲ, ಆ ರೀತಿ ಜಾಮ್ ಮಾಡಿಬಿಡ್ತಾರೆ ಇಷ್ಟೇ ಜಾಗದಲ್ಲಿ. ಗೈಸ್ ಫೈನಲಿ ಇದನ್ನ ಸೆಲೆಕ್ಟ್ ಮಾಡ್ಕೊಂಡಿದ್ದೀನಿ ಗೈಸ್. ನೋಡಿ, ಕೇಕ್ ಲೈನಲ್ಲಿ ನನಗೆ ಲಾಲಿಪಾಪ್ ಫ್ರೀ ಕೊಟ್ಟಿದ್ದಾರೆ. Guys, welcome back to my YouTube channel. ಏನಪ್ಪ ಇವತ್ತು ವಿಡಿಯೋ ಮಾಡ್ತಿರೋದು ಕಾರಣ ಅಂದರೆ, ಆಲ್ರೆಡಿ ನಮ್ಮ ಡ್ಯಾಡಿಗೆ ಸರ್ಪ್ರೈಸ್ ಕೊಡೋಕ್ಕೆ ಕೇಕ್ ತೊಗೊಂಬಂದು ಇಕ್ಕಿದ್ದೀರಿ ಗೈಸ್. ನಮ್ಮ ಡ್ಯಾಡಿಗೆ ಗೊತ್ತಿಲ್ಲ. ಸೊ ಅದಕ್ಕೆ ಇವತ್ತು ಫಾದರ್ಸ್ ಡೇ ಸ್ಪೆಷಲ್ಲು ಬಿರಿಯಾನಿ ಮಾಡ್ತಿದ್ದೀರಿ ಗೈಸ್. ಯಾರೋ ಕಮೆಂಟ್ ಹಾಕ್ತಿದ್ರು, ಸ್ಮೈಲಿಂಗ್ ಚೆರ್ರಿ ಅವರು. ಅದಕ್ಕೆ ಬಿರಿಯಾನಿ ಬಿರಿಯಾನಿ ಬಿರಿಯಾನಿ, ಇವತ್ತು ಬಿರಿಯಾನಿ ಮಾಡ್ತಿದ್ದೀರಿ, ಬನ್ನಿ ಮಾಡೋಣ, let's go. ಬಿರಿಯಾನಿಗೆ ಏನೇನು ಬೇಕು ಅಂತ ನೋಡಿ ಗೈಸ್, ಸರಿ ಸೆಟಪ್ ಮಾಡ್ಕೊಂಡಿದ್ದೀವಿ. ಟೊಮೊಟೊ ಇದು ಇಟ್ಕೊಳ್ಳೋಣ ಇಲ್ಲೇ. ಇದು ಪಲಾವ್ ಐಟಮು ಗೈಸ್, ಚಕ್ಕೆ, ಎಲೆ ಮತ್ತು ಇದು ಇದೆಲ್ಲ ಐಟಮ್ ನಿಮಗೂ ಗೊತ್ತಿರುತ್ತೆ ಗೈಸ್, ಇದೆಲ್ಲ ಹಾಕ್ಕೊಳ್ರಿ. ಆಮೇಲೆ ಕೊತ್ತಂಬರಿ ಮತ್ತು ಪುದೀನ ರುಬ್ಕೊಂಡಿರೋದು, ಈರುಳ್ಳಿ, ಕಾಯಿ ತುರಿ ಮತ್ತು ಇದು ಇದನ್ನೇ ಎಲ್ಲ ರುಬ್ಕೊಂಡಿರೋದು ಸ್ವಲ್ಪ ಇಟ್ಕೊಂಡಿದ್ದೀರಿ. ಆಮೇಲೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಮನೆಯಲ್ಲೇ ಮಾಡ್ಕೊಳ್ಬೇಕು ಗೈಸ್, ಚೆನ್ನಾಗಿ ಟೇಸ್ಟ್ ಚೆನ್ನಾಗಿ ಬರುತ್ತೆ. ಆಮೇಲೆ ಇದು ಗರಂ ಮಸಾಲ, ಇದು ಓಪನ್ ಮಾಡು, ಇದು ಚಿಕನ್ ಮಸಾಲ. ಇಷ್ಟು ತಗೊಂಡಿದ್ದೀರಿ ಗೈಸ್. ಮತ್ತು ಮೊಟ್ಟೆ ಕೋಳಿನ ಬೇಯಿಸ್ಕೊಂಡಿದ್ದೀರಿ ಗೈಸ್. ಇಲ್ಲಿ ಬಿಸಿನೀರು ಇಟ್ಕೊಂಡಿದ್ದೀರಿ, ಬೇಗ ಆಗಲಿ ಬಿರಿಯಾನಿ ಅಂತ ಹೊಟ್ಟೆ ಹಸಿತೈತೆ ಅಂತ ಗೈಸ್. ಒಗ್ಗರಣೆಗೆ ಇಟ್ಕೊಂಡಿದ್ದೀರಿ. ನನ್ನ ತಮ್ಮ ಮಾಡ್ತಾನಂತೆ ಗೈಸ್. ಬನ್ನಿ ಸ್ಟಾರ್ಟ್ ಮಾಡೋಣ. ಸ್ಟಾರ್ಟ್ ಮಾಡಿದ್ದಾನೆ ಗೈಸ್. ಇವಾಗ ಎರಡು ಲೋಟ ಎಣ್ಣೆ ಹಾಕ್ಕೊಂಡಿದ್ದಾನೆ. <laughs> ಕಾಮಿಡಿ ಗೈಸ್, ಚಟಪಟ ಅನ್ಸ್ಬೇಡ ಇಲ್ಲಿ ಮೇಲೆ.
ಇರು, ಅದು ಎಣ್ಣೆ ಕಾಯೋದು ಬೇಡ.
ಕೈಲಿರು, ಆಮೇಲೆ ಹಾಕು ಮೇಲೆ. ನೋಡಿ ಗೈಸ್, ಎಣ್ಣೆ ಕಾಯಿಸ್ದಿರನೇ ಹಾಕ್ಬಿಟ್ಟವನೆ.
ನೋಡಿ.
ನಮ್ಮಮ್ಮನ ತೋರಿಸ್ಲಾ ಗೈಸ್, ಸರ್ಪ್ರೈಸ್. ಈರುಳ್ಳಿ ಹಾಕಿದ್ದಾನೆ ಗೈಸ್. ಎಣ್ಣೆ ಹಾಕಿ ಈರುಳ್ಳಿ ಹಾಕಿದ್ದಾನೆ. ಒಂದು ಕೆ ಜಿ ಚಿಕನ್ಗೆ ಒನ್ ಆ್ಯಂಡ್ ಹಾಫ್ ಈರುಳ್ಳಿ ಕಟ್ ಮಾಡಿ ಹಾಕ್ಕೊಂಡಿದ್ದೀವಿ ಗೈಸ್. ನೀವು ಎಷ್ಟು ಚಿಕನ್ ತಗೊತೀರೋ ಅಷ್ಟು ಕ್ವಾಂಟಿಟಿ ನೋಡ್ಕೊಂಡು ಹಾಕ್ಕೊಳ್ಳಿ. ಇವಾಗ ಇದು ಪಲಾವ್ ಐಟಮ್ ಎಲ್ಲ ಮೆಣಸು ಎಲ್ಲ ಇದೆ ನೋಡಿ ಗೈಸ್. ನಾನು ಅವಾಗಲೇ ನೋಡೇ ಇಲ್ಲ. ಹಾಕು.
ಬಿರಿಯಾನಿ ಮಾಡ್ತಾರೆ, ಸ್ಮಾರ್ಟ್ ಆಗಿದ್ದಾನೆ ನೋಡಿ ಗೈಸ್. ಟೊಮೊಟೊ ಹಾಕ್ತಿದ್ದಾನೆ ಗೈಸ್. ಎಣ್ಣೆ ಹಾಕ್ಕೊಂಡು ಪಲಾವ್ ಐಟಮ್ ಹಾಕ್ಕೊಂಡಿದ್ದಾರೆ ಗೈಸ್. ಹಾಕ್ಕೊಂಡು ಈರುಳ್ಳಿ ಹಾಕ್ಕೊಂಡು ಟೊಮೊಟೊ ಹಾಕ್ಕೊಂಡಿದ್ದಾರೆ ಅಷ್ಟೇ ಗೈಸ್, ಇನ್ನೇನಿಲ್ಲ ನೋಡಿ. ಸಿಂಪಲ್, ಕ್ವಿಕ್ ಆ್ಯಂಡ್ ಈಸಿಯಾಗಿ ಮಾಡ್ಕೊಬೋದು. ಚೆನ್ನಾಗಿ ಮಿಕ್ಸ್ ಮಾಡ್ಕೊಬೇಕು ಗೈಸ್. ಶುಂಠಿ ಬೆಳ್ಳುಳ್ಳಿ ಪೇಸ್ಟು ನಾಲ್ಕು ಸ್ಪೂನು. ಮನೆಯಲ್ಲೇ ಮಾಡ್ಕೊಳ್ಳಿ ಗೈಸ್, ಟೇಸ್ಟ್ ತುಂಬ ಚೆನ್ನಾಗಿ ಬರುತ್ತೆ.
ಆರು ಸ್ಪೂನು, ಆರು ಸ್ಪೂನು.
ಆರು ಸ್ಪೂನ್ ಹಾಕೊಂಡು ಹೋನಂತೆ ಗೈಸ್, ನಂಗೆ ಗೊತ್ತೇ ಇಲ್ಲ. ನೀನೇ ಹೇಳು, ನೀನು ಮಾಡ್ತಾ ಇರೋದು ವಿಡಿಯೋ ನೀನು ಹೇಳ್ಬೇಕಪ್ಪ. ಚೆನ್ನಾಗಿ ಮಿಕ್ಸ್ ಮಾಡ್ಬೇಕು ಗೈಸ್. ನೆಕ್ಸ್ಟ್ ಇನ್ನೇ ಯಾವುದಾದ್ರು ರೆಸಿಪೀಸ್ ನನ್ನ ತಮ್ಮ ಮಾಡೋದು ಬೇಕು ಅಂದರೆ ಕಮೆಂಟ್ ಮಾಡಿ ಗೈಸ್, ಅವನೇ ಮಾಡ್ತಾನೆ. ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡಿದ್ದೆ ನೋಡಿ ಗೈಸ್, ಎಷ್ಟು ಚೆನ್ನಾಗಿ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಎಣ್ಣೆ ಬಿಟ್ಕೊತಾ ಇದೆ ನೋಡಿರಿ. ಇವಾಗ ಕೊತ್ತಂಬರಿ ಪುದೀನ ರುಬ್ಕೊಂಡಿರೋದು ಹಾಕ್ಕೊಂತವನೆ ಗೈಸ್ ಪೇಸ್ಟ್. ಹಾಂ ಹಾಂ ಘಮ ಘಮ ಅಂತಿದೆ ಗೈಸ್. ಪೇಸ್ಟ್ನ ಹಾಕ್ಕೊಂಡು ಕೊತ್ತಂಬರಿ ಮತ್ತು ಪುದೀನನ ಪೇಸ್ಟ್ ಮಾಡ್ಕೊಂಡಿರೋದು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಬೇಕು. ಹಸಿ ವಾಸನೆ ಹೋಗೋವರೆಗೂ ಸ್ವಲ್ಪ ಹೊತ್ತು ಕುದಿಯೋಕೆ ಬಿಡ್ಬೇಕು ಗೈಸ್. ಚೆನ್ನಾಗಿ ಕುದೀತಿ. ಇವಾಗ ಪೇಸ್ಟ್ ಮಾಡ್ಕೊಂಡಿರೋ ಕೊಬ್ಬರಿ ನೋಡಿ ಗೈಸ್, ಎಷ್ಟು ಚೆನ್ನಾಗಿ ನೀ ಎಣ್ಣೆ ಬಿಟ್ಕೊಂಡಿದೆ. ಚೆನ್ನಾಗಿ ಹಸಿ ವಾಸನೆ ಹೋಗೋವರೆಗೂ ಬಿಡಬೇಕು ಗೈಸ್. ಕೊತ್ತಂಬರಿ ಮತ್ತು ಪುದೀನನ ಪೇಸ್ಟ್ ಹಾಕ್ಕೊಂಡು ಚಿಕನ್ ಹಾಕೋಣ ಗೈಸ್. ಬೇಯಿಸ್ಕೊಂಡಿರೋದು ನೀರು ಬಗ್ಗಿಸ್ಕೊಂಡು ಬರೀ ಚಿಕನ್ ಹಾಕ್ಕೊಬೇಕು ಗೈಸ್.
ಗೈಸ್ ನೋಡಿ, ಈ ಥರ ಕುದೀತಾ ಇದೆ. ಕುದಿಯೋವಾಗಲೇ ನಾವು ಪಲಾವ್ ಐಟಮ್ ಏನಿದೆ ಅದನ್ನೆಲ್ಲ ಮಿಕ್ಸ್ ನೋಡಿರಿ, ಮಿಕ್ಸಿಯಲ್ಲಿ ಹಾಕ್ಕೊಂಡು ರುಬ್ಕೊಂಡು ಇಟ್ಕೊಂಡಿದ್ದೀರಲ್ಲ ಪುಡಿ ಮಾಡಿಕೊಂಡು ಅದನ್ನು ನಾಲ್ಕು ಸ್ಪೂನ್ ಹಾಕ್ಕೊಬೇಕು. ಬಿರಿಯಾನಿ ಮಸಾಲೆ ಯೂಸ್ ಮಾಡ್ತೀರಾ ಮಾಡ್ಬೋದು ಗೈಸ್, ಚೆನ್ನಾಗಿ ಬರುತ್ತೆ. ಒಂದ್ಸತಿ ಟ್ರೈ ಮಾಡಿ ನನಗೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಸ್ಮೈಲಿಂಗ್ ಚೆರ್ರಿ ಅವರು ಕೇಳಿದ್ರಲ್ಲ, ನೀವು ಟ್ರೈ ಮಾಡಿ ಒಂದ್ಸತಿ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ತಿಳಿಸಿ ನಮ್ಗೆ ಹೆಂಗಿದೆ ಅಂತ. ಗೈಸ್ ಇವಾಗ ಅದಕ್ಕೆ ಧನಿಯಾ ಪುಡಿ ಆ್ಯಡ್ ಮಾಡ್ಕೊಳ್ಳೋಣ ಒಂದು spoon. Mix it well. Garam masala ಒಂದು ಸ್ಪೂನು ಗೈಸ್, ಚಿಕನ್ ಮಸಾಲ ಒಂದು ಸ್ಪೂನ್ ಹಾಕ್ಕೊಳ್ಳೋಣ ಗೈಸ್. ಮಿಕ್ಸ್ ಮಾಡ್ಕೊ, ಮಿಕ್ಸ್ ಮಿಕ್ಸ್ ಮಿಕ್ಸ್. ಖಾರದ ಪುಡಿ ನಿಮ್ಗೆ ಎಷ್ಟು ಬೇಕೋ ಅಷ್ಟು ಹಾಕ್ಕೊಳ್ಳಿ ಗೈಸ್. ನಾವು ಒಂದು ಸ್ಪೂನ್ ಹಾಕ್ಕೊಂಡಿದ್ದೀರಿ ಮತ್ತೆ ಖಾರ ಅಂತ, ನೀವು ನಿಮ್ಗೆ ಎಷ್ಟು ಬೇಕೋ ಅಷ್ಟು ನೋಡಿಕೊಂಡು ಹಾಕ್ಕೊಳ್ರಿ. ನಾವು ಹಸಿಮೆಣ್ಸಿನ್ಕಾಯಿ ಏನೂ ಹಾಕ್ಕೊತಿಲ್ಲ ಗೈಸ್, ಬರೀ ಖಾರದ ಪುಡಿ ಮಾತ್ರ ಹಾಕ್ಕೊತ ಇದ್ದೀರಿ ಒಂದು ಸ್ಪೂನ್. ಎರಡು ಲೋಟ ಅಕ್ಕಿ ತಗೊಂಡಿದ್ದೀವಿ, ಹಾಕು. ನಾಲ್ಕು ಲೋಟ ನೀರು ತಗೊಬೇಕು ಗೈಸ್. ಮಿಕ್ಸ್ ಮಾಡ್ಕೊತ ಇದ್ದಾನೆ ಗೈಸ್ ಅಕ್ಕಿ ಹಾಕ್ಕೊಂಡು. ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡು ಬೇಡ ಗೈಸ್, ಯಾಕಂದರೆ ಇದು ಅಕ್ಕಿ ಕಾಳಿರುತ್ತಲ್ಲ ಅದು ಎಲ್ಲ ಮುರಿದೋಗ್ಬಿಡುತ್ತೆ. ಸುಮ್ಮನೆ ಒಂದು ಸತಿ ಮಸಾಲೆ ಎಲ್ಲ ಅಕ್ಕಿ ಹಿಡೀಲಿ ಅಂತ ಮಿಕ್ಸ್ ಮಾಡ್ಕೊಳ್ರಿ ಸಾಕು. ಕುದೀತಾ ಇದೆ ಗೈಸ್. ಹಿಂಗೆ ಕುದಿಯೋವಾಗಲೇ ನೀರು ಹಾಕ್ಕೊಳ್ಳೋಣ.
ಎಲ್ಲ ಹಾಕಿದ್ದೀನಿ.
ನಾವು ಬೇಗ ಆಗಲಿ ಅಂತ ಬಿಸಿ ನೀರು ಕಾಯಿಸಿ ಇಟ್ಕೊಂಡು ಹಾಕ್ಕೊತಿದ್ದೀರಿ ಗೈಸ್. ನೀವು ಹಂಗೂ ಹಾಕ್ಕೊಬೋದು, ಇಲ್ಲ ಬಿಸಿ ನೀರು ಕಾಯಿಸಿ ಹಾಕ್ಕೊಂಡ್ರು ಇನ್ನೂ ಟೇಸ್ಟ್ ಚೆನ್ನಾಗಿ ಬರುತ್ತೆ ಗೈಸ್. ಚೆನ್ನಾಗಿ ಮಿಕ್ಸ್ ಮಾಡ್ಕೊಬೇಕು. ನಾನು ಬೇಯಿಸಿಟ್ಕೊಂಡಿದ್ದೀರಲ್ಲ ಗೈಸ್, ಅದನ್ನು ನೀರು ವೇಸ್ಟ್ ಮಾಡಬೇಡ್ದು, ಅದಕ್ಕೆ ಹಾಕ್ಕೊಬೇಕು.
ಕುದೀತೈತೆ.
ಕುತ್ಕೊಳುತ್ತೆ ಗೈಸ್ ನೀಟಾಗಿ. ಹ್ಞೂ ಹಾಕ್ಕೊಬೇಕು ಫುಲ್ಲು.
ನೀರೆಲ್ಲ ಹಾಕ್ಕೊಂಡ್ಮೇಲೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಬೇಕು. ನಾವು ಆವಾಗಲೇ ಚಿಕನ್ ಬೇಯಿಸೋಕ್ಕೆ ಹಾಕ್ಕೊಂಡಿದ್ದೀರಿ ಗೈಸ್, ಅದಕ್ಕೆ ಇವಾಗ ಹಾಕ್ಕೊತಿದ್ದೀರಿ. ನೀವು ನೋಡಿಕೊಂಡು ಹಾಕ್ಕೊಳ್ಳಿ ಗೈಸ್. ಚಿಕನ್ಗೆ ಹಾಕ್ಕೊಂಡಿದ್ರೆ ಇವಾಗ ಲಾಸ್ಟಲ್ಲಿ ಸ್ವಲ್ಪ ರುಚಿಗೆ ತಕ್ಕಷ್ಟು ನೋಡ್ಕೊಂಡು ಹಾಕ್ಕೊಳ್ರಿ. ಇಲ್ಲ ಅಂದರೆ ಚಿಕನ್ಗೆ ಹಾಕಿಲ್ಲ ಅಂದರೆ ನೀವು ಲಾಸ್ಟಲ್ಲೇ ಹಾಕ್ಕೊಳ್ರಿ ಗೈಸ್. ಮಿಕ್ಸ್ ಮಾಡ್ಕೊಬೇಕು ಚೆನ್ನಾಗಿ ಹಾಕ್ಕೊಂಡು. ಹಾಂ, ಗಮ್ಮಂತಿದೆ ಗೈಸ್. ಫೈನಲಿ ಬಿರಿಯಾನಿ ಆಗ್ತಾಯಿದೆ ಗೈಸ್. ಇದೆಲ್ಲ ಚೆನ್ನಾಗಿ ಕುದ್ದಿದ ಮೇಲೆ ಮತ್ತೆ ತೋರಿಸ್ತೀನಿ ಗೈಸ್ ಯಾವ ಥರ ಆಗಿದೆ ಅಂತ. ಗೈಸ್ ಕುದೀತಾ ಇದೆ, ಇವಾಗ ಮಿಕ್ಸ್ ಮಾಡ್ಕೊಳೋಣ ಬನ್ನಿ. ನಮ್ಮ ಅಪ್ಪನ ರಿಕ್ವೆಸ್ಟ್ ಮಾಡ್ತಾನೆ ಗೈಸ್ ಇವನು ಕೇಕ್ ಕಟ್ ಮಾಡೋಕ್ಕೆ. ಗೈಸ್ ಫೈನಲಿ ಕೇಕೆಲ್ಲ ಕಟ್ ಮಾಡಿದಾಯಿತು, ಬಿರಿಯಾನಿನೂ ಮಾಡಿದಾಗಿದೆ. ಟೇಸ್ಟ್ ಮಾಡಿ ಹೇಳ್ತೀನಿ ಬನ್ನಿ ಗೈಸ್ ಯಾವ ಥರ ಇದೆ ಅಂತ. ಹಾಕ್ಕೊಂಡು ಬಂದಿದ್ದೀನಿ ಗೈಸ್. ಹ್ಞೂ ಚೆನ್ನಾಗಿದೆ ಗೈಸ್. ಪೀಸ್ ಒಂದ್ಸತಿ ಟ್ರೈ ಮಾಡೋಣ ಇರಿ. ಚೆನ್ನಾಗಿ ಬಂದಿದೆ ಗೈಸ್. ಉಪ್ಪು ಖಾರ ಎಲ್ಲ ಚೆನ್ನಾಗಿ ಹಿಡ್ದಿದೆ. ನೀವು ಒಂದ್ಸತಿ ಟ್ರೈ ಮಾಡಿ ಗೈಸ್. ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ತಿಳಿಸಿ ಯಾವ ಥರ ಇದೆ ಅಂತ. ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಗೈಸ್. ಮತ್ತು ಇನ್ನೂ ಯಾವ ಥರ ರೆಸಿಪೀಸ್ ಬೇಕು ಅಂತ ಕಮೆಂಟ್ ಮಾಡಿ. ನನ್ನ ತಮ್ಮ ಜೊತೆ ಇನ್ನೂ ಯಾವ ಥರ ವೀಡಿಯೋಸ್ ಮಾಡಬೇಕು ಅಂತ ಕಮೆಂಟ್ ಮಾಡಿ ಗೈಸ್. ಚಾಲೆಂಜಿಂಗ್ ವೀಡಿಯೋಸ್ ಬೇಕಾ ಅಥವಾ ಕುಕ್ಕಿಂಗ್ ರೆಸಿಪೀಸ್ ಬೇಕಾ, ಶಾಪಿಂಗ್ ವ್ಲಾಗ್ ಬೇಕಾ, ಟ್ರಾವೆಲಿಂಗ್ ವ್ಲಾಗ್ ಬೇಕಾ ಅಂತ ಕಮೆಂಟ್ ಮಾಡಿ, ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಸೊ ಗೈಸ್ ಬಿರಿಯಾನಿ ಹೇಗಿತ್ತು ಅಂತ ಒಂದ್ಸತಿ ಟ್ರೈ ಮಾಡಿ ಕಮೆಂಟ್ ಮಾಡಿ ತಿಳಿಸಿ. ಸ್ಮೈಲಿಂಗ್ ಚೆರ್ರಿ ಅವರು ಕೂಡ ನೀವು ಟ್ರೈ ಮಾಡಿ ಒಂದ್ಸತಿ ನಂಗೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ ಯಾವ ಥರ ಇತ್ತು ಅಂತ. ಮತ್ತು ಇದೇ ಥರ ಸಪೋರ್ಟ್ ಮಾಡ್ತಾಯಿರ್ರಿ ಗೈಸ್. ಇನ್ನೊಂದು ಹೊಸ ವಿಡಿಯೋದೊಂದಿಗೆ ಸಿಗ್ತೀನಿ. ಅಲ್ಲಿಯವರೆಗೂ ಟೇಕ್ ಕೇರ್, ಬಾಯ್ ಬಾಯ್.